ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ವಾರದಿಂದನೇ ನಾನು ಈ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೆ. ಕೆಲವೊಂದಿಷ್ಟು ಜನ ಫೇಕ್ ಇರ್ಬೋದೇನೋ ಹಾಗೆ ಹೀಗೆ ಅಂತ ಕಮೆಂಟ್ಸ್ ಮಾಡಿದರು. ನಾನು ಆ ಒಂದು ವಿಷಯವನ್ನು ಕ್ಲಾರಿಟಿ ತೆಗೆದುಕೊಂಡು ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಂಡ್ಯದ ಮೂಲದ ಒಬ್ಬಳು ಮಹಿಳೆ, ಅವರ ಜೊತೆಗೆ ಇನ್ನೊಬ್ಬರು ಅಜ್ಜಿ, ಇಬ್ಬರು ಕೂಡ ಧರ್ಮಸ್ಥಳಕ್ಕೆ ಬಂದಿರ್ತಾರೆ. ಧರ್ಮಸ್ಥಳಕ್ಕೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ, ಅಂದರೆ ಅವತ್ತು ಸೌಜನ್ಯ ಅಪಹರಣ ಏನಾಗುತ್ತೋ ಆ ಅಪಹರಣ ಆಗುವಂತಹ ಸಂದರ್ಭದಲ್ಲಿ ಇವರು ಪ್ರತ್ಯಕ್ಷವಾಗಿ ಆ ಒಂದು ಯುವತಿಯನ್ನು ಸೌಜನ್ಯನನ್ನು ಎತ್ಕೊಂಡು ಹೋಗಿರೋದನ್ನು ನೋಡಿರ್ತಾರೆ. ಇದೇ ರೀತಿಯಾಗಿ ಅವರು ಕೂಡ ಮಾಹಿತಿಯನ್ನು ನೀಡಿದರು. ಈಗ ಮುಂದುವರೆದು ಆ ಒಂದು ವಿಚಾರ ಏನಿದೆಯಲ್ಲ, ಪ್ರತ್ಯಕ್ಷದರ್ಶಿ ಇದ್ದಾರೆ ಅಂತ ನಾನು ಹೇಳಿದ್ನಲ್ಲ, ಆ ಒಂದು ಪ್ರತ್ಯಕ್ಷದರ್ಶಿನೇ ಈಗ SIT ತಂಡಕ್ಕೆ ಒಂದು ಪತ್ರವನ್ನು ಬರೆದು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗ ಪತ್ರ ಬಂದ ಮೇಲೇ ಈ ಸುದ್ದಿ ತುಂಬ ಟ್ರೆಂಡ್ ಆಗ್ತಾ ಇದೆ. ಈ ಸುದ್ದಿ ಟ್ರೆಂಡ್ ಆಗ್ತಾ ಇದೆ ಅಥವಾ ಇನ್ನೇನೋ ಆಗ್ತಾ ಇದೆ ಅನ್ನೋದಕ್ಕಿಂತ ಈ ಒಂದು ಸೌಜನ್ಯ ಪ್ರಕರಣಕ್ಕೆ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಟ್ಟಿದ್ನಲ್ಲ, ಆರಂಭದಲ್ಲಿ ನಾನು ಹೇಳಿದ ಹಾಗೆ ಮುಂಚೆನೇ ಒಂದು ವಾರದ ಮುಂಚೆನೇ ವಿಡಿಯೋನ ಮಾಡಿದ್ದೆ ನಾನು ಅಂತ. ಸೊ ಅಲ್ಲಿ ಏನು ಮಾಹಿತಿಯನ್ನು ಕೊಟ್ಟಿದ್ದು ಅದೇ ಮಾಹಿತಿಯನ್ನು ಈಗ ಪತ್ರದಲ್ಲಿ ಬರೆದಿರ್ತಕ್ಕಂಥದ್ದು. ನಾನು ಅದನ್ನು ಅತಿ ಹೆಚ್ಚು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ಒಂದು ವಿಡಿಯೋನ ಈ ಒಂದು ವಿಡಿಯೋದ ಎಂಡ್ ಸ್ಕ್ರೀನ್ಗೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕನ್ನು ಕೂಡ ನಾನು ಕೊಟ್ಟಿರ್ತೀನಿ. ಸೊ ಆ ವಿಡಿಯೋನ ನೀವು ಮಿಸ್ ಮಾಡದೆ ನೋಡಿ. ಇನ್ನು ಮಂಡ್ಯ ಮೂಲದ ಚಿಕ್ಕ ಕೆಂಪಮ್ಮ YL ಎಂಬುವರು ಈ ಒಂದು ದೂರಿನ ಪತ್ರವನ್ನು ನೀಡಿರ್ತಕ್ಕಂಥದ್ದು. ಅವರೇ ಪ್ರತ್ಯಕ್ಷದರ್ಶಿ ಅಂತ ಹೇಳಿಕೊಂಡಿರ್ತಕ್ಕಂಥದ್ದು. ನಾನು ಯಾವುದೇ ಬೇಕಾದರೂ ತನಿಖೆಗೆ, ಯಾವ ಸಂದರ್ಭದಲ್ಲಿ ಬೇಕಾದರೂ ತನಿಖೆಗೆ ನಾನು ಬರೋದಕ್ಕೆ ಸಾಧ್ಯ, ನನ್ನನ್ನು ಯಾವಾಗ ಬೇಕಾದರೂ ಕರೀರಿ, ನಾನು ತನಿಖೆಗೆ ಬರ್ತೀನಿ ಅಂತ ಹೇಳಿಕೊಂಡಿರ್ತಕ್ಕಂಥದ್ದು. ಪತ್ರದಲ್ಲಿ ಎಲ್ಲವನ್ನು ಕೂಡ ಬರೆದಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ ನಡೆದಿದೆ ಎನ್ನಲಾಗುತ್ತಿರುವ ಹಲವಾರು ಅಪಹರಣ, ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳ ಸಮಗ್ರ ತನಿಖೆ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಲಾಗಿದ್ದು, ಇಲ್ಲಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತಹ ಸಾಕ್ಷಿಗಳು ಇದ್ದರೆ ಬಂದು ಹೇಳಿಕೆಯನ್ನು ನೀಡಬಹುದು ಎಂದು ಏನು ತಿಳಿಸಿರ್ತಾರೋ, ಸೊ ಆ ಒಂದು SIT ತಂಡ ನೀಡಿರುವಂತಹ ಮಾಹಿತಿಯಿಂದ ಇವರಿಗೆ ಹೆಚ್ಚು ಧೈರ್ಯ ಕೂಡ ಬರುತ್ತೆ. ಇನ್ನು ಹೆಚ್ಚು ಧೈರ್ಯ ಬಂದಿರುವ ಕಾರಣದಿಂದಾಗಿ ನಾನು ಒಂದು ಸಾಕ್ಷಿಯಾಗಿ ತಮ್ಮ ಮುಂದೆ ಬರಲು ಇಚ್ಛಿಸುತ್ತೇನೆ ಅಂತ ಹೇಳಿಕೊಂಡಿರ್ತಕ್ಕಂಥದ್ದು.